ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಸಿಡಿ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್. ಹೋಟೆಲ್ನಲ್ಲಿ 15 ನಿಮಿಷದ ಸೀಕ್ರೆಟ್. ಇನ್ನು ಮಚ್ಚೆ ವಿಡಿಯೋ 96 ಗಂಟೆ ಎಫ್ಐಆರ್ ರಹಸ್ಯ ಏನು? ಇದು ಸಿಡಿ ಸೀಕ್ರೆಟ್. ಸಿಡಿ ಕೇಸ್ ಹಾಕದವನಿಗೆ ದಿನ ಇಡೀ ತನಿಖಾಧಿಕಾರಿಗಳು ಡ್ರಿಲ್ಲಿಂಗ್ ಅನ್ನ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಸ್ಟೇಷನ್ ನಲ್ಲಿ dinesh kallahalli ವಿಚಾರಣೆ ಇವತ್ತು ನಡೆಯಿತು. ದಿನೇಶ್ ಹೇಳಿಕೆಗಳ ಬಗ್ಗೆ ಡಿಸಿಪಿ, ಎಸಿಪಿ ಚರ್ಚೆಯನ್ನ ಮಾಡಿದ್ದಾರೆ. ಇಲ್ಲಿ ಆತನ ಕೈಗೆ ಸಿಡಿ ಹೆಂಗ್ ಬಂತು, ಯಾರು ಕೊಟ್ರು, ಆ ಸಿಡಿ ಹಿಂದಿನ ಅಸಲಿಯತ್ತೇನು, ಪ್ರಮುಖವಾಗಿ ಆ ಸಿಡಿಯಲ್ಲಿ ಇರುವಂತ ಯುವತಿ ಅಥವಾ ಮಹಿಳೆ ಯಾರು, ಈ ಎಲ್ಲ ವಿಚಾರವಾಗಿ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸರ ಜೊತೆಯಲ್ಲಿ ಸಿಸಿಬಿ ಅಧಿಕಾರಿಗಳು ಕೂಡ ಕೈ ಜೋಡಿಸಿದ್ದಾರೆ. ಇಲ್ಲಿ ರಾಮಕೃಷ್ಣ ಬಳಿ ಸಿಡಿಯನ್ನ ಪಡೆದೆ ರಾಮಕೃಷ್ಣ ಹೋಟೆಲ್ ಬಳಿಯಲ್ಲಿ ಅಂತ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹಿಂದೆ ಸಂತ್ರಸ್ತೆ ಕುಟುಂಬದವರು ಅಂತ ಹೇಳಿದ್ರು, ಈಗ ಸ್ನೇಹಿತನಿಂದ ಅಂತ ಇವತ್ತು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಿಡಿ ಮೂಲವನ್ನ ಬೆನ್ನತ್ತಿದ್ದಾರೆ ಪೊಲೀಸರು. ಆದ್ರೆ ದ್ವಂದ್ವ ಹೇಳಿಕೆಗಳನ್ನ ಕೊಡೋ ಮುಖಾಂತರ ಈಗ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ದೂರುದಾರ. ಮೊದಲು ಸಂಬಂಧಿಕರಿಂದ ಪಡೆದಿದ್ದೆ ಅಂತ ದಿನೇಶ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಈಗ ನೋಡಿದ್ರೆ ಸ್ನೇಹಿತರಿಂದ ಪಡ್ಕೊಂಡೆ ಅಂತ ಹೇಳಿದ್ದಾರೆ. ಕೆಲ ಹೊತ್ತಲ್ಲೇ ಅಪರಿಚಿತ ವ್ಯಕ್ತಿ ನೀಡಿದ ಸಿಡಿ ಅಂತ ಇವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪೊಲೀಸರು ವಿಚಾರಣೆ ಸಂದರ್ಭದಲ್ಲಿ ಎಸಿಪಿ, ಡಿಸಿಪಿಗಳು ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡಿದ್ದಾರೆ. ಆ ವಿಚಾರಣೆ ಸಂದರ್ಭದಲ್ಲಿ ಒಬ್ಬೊಬ್ಬರ ಹತ್ರ ಒಂದೊಂದ್ ತರ ಸ್ಟೇಟ್ಮೆಂಟ್ ಅನ್ನ ದೂರು ಕೊಟ್ಟಿರುವಂತ dinesh kallahalli ಕೊಟ್ಟಿದ್ದಾರೆ. ಈಗ ದಿನೇಶ್ ಹೇಳಿಕೆ ಆಧರಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ತನಿಖೆ ವೇಳೆ ಕಲ್ಲಹಳ್ಳಿಗೆ ಈ ತರ ಹೇಳಿದ್ದ ನಿಜಾನ, ಏನೇನ್ ಪ್ರಶ್ನೆಗಳನ್ನ ಕೇಳಿದ್ರು ಅಂತ ತೋರಿಸ್ತಾ ಇದ್ದೀವಿ. ಈಗ ರಾಮಕೃಷ್ಣ ಹೋಟೆಲ್ ಬಳಿ ಸಿಡಿ ಪಡೆದೆ ಅಂತ ದಿನೇಶ್ ಹೇಳಿದ್ದಾರೆ. ದೂರು ನೀಡಿದ ಹಿಂದಿನ ದಿನ ನಾನು ಪಡ್ಕೊಂಡೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಸ್ಪಾಟ್ ಅದು ರಾಮಕೃಷ್ಣ ಹೋಟೆಲ್, ಸ್ನೇಹಿತನಿಂದ ಸಿಡಿ ಪಡ್ಕೊಂಡೆ ಅಂತ ಕಲ್ಲಹಳ್ಳಿ ಹೇಳಿದ್ದಾರೆ. ದೂರು ನೀಡಿದ ಹಿಂದಿನ ದಿನಾನೇ ನಾನು ಆ ಸಿಡಿಯನ್ನ ಪಡ್ಕೊಂಡು ಬಂದಿದ್ದು ಅಂತ. ಇನ್ನು ದಿನೇಶ್ ಮೊಬೈಲ್ ಟವರ್ ಲೊಕೇಶನ್ ಅಲ್ಲಿ ಇರಲಿಲ್ಲ, dinesh kallahalli ಆ ಹೋಟೆಲ್ಗೆ ಹೋಗೇ ಇಲ್ಲ ಅಂತೆ. ಇನ್ನು ಪೊಲೀಸರ ತನಿಖೆ ವೇಳೆ ಸ್ಫೋಟಕವಾದಂತ ರಹಸ್ಯ ಬಯಲಿಗೆ ಬಂದಿದೆಯಂತೆ. ಇನ್ನು ವರಸೆ ಹೆಂಗ್ ಬದಲಿಸಿದ್ರು ಅಂದ್ರೆ, ಮೊದಲು ಹೇಳಿದವರು ಸಂಬಂಧಿಕರು ಕೊಟ್ಟಿದ್ದು ಸಿಡಿ ಅಂತ ಹೇಳಿ, ಅದಾದ್ಮೇಲೆ ಹೇಳ್ತಾರೆ ಅಪರಿಚಿತ ವ್ಯಕ್ತಿ ಕೊಟ್ಟಿದ್ದು ಅಂತ, ಅದಕ್ಕೂ ಮುಂಚೆ ಸ್ನೇಹಿತರು ಕೊಟ್ರು ಅಂತ ಹೇಳಿದ್ರು. ರಾಮಕೃಷ್ಣ ಹೋಟೆಲ್ ಅಲ್ಲಿ ಸಿಸಿಬಿ ಅಧಿಕಾರಿಗಳು ಹೋಗಿ ಪರಿಶೀಲನೆ ಎಲ್ಲ ಮಾಡಿದ್ರು. ಸೊ ಆ ಟೈಮ್ನಲ್ಲಿ ನೀವು ಅಲ್ಲಿಗೆ ಹೋಗಿದ್ದು ಹೌದಾ, ಯಾರ್ ಸಿಡಿ ಕೊಟ್ರು ಅಂದಾಗ ಇಂಥದ್ದೆಲ್ಲ ಸ್ಟೇಟ್ಮೆಂಟ್ ಕೊಟ್ರು. ಅಂದ್ರೆ ಉಲ್ಟಾ ಹೊಡೆದಿದ್ದಾರೆ, ಅಲ್ಲಿ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ.
ಇನ್ನು Ramesh Jarkiholi CD ಪ್ರಕರಣದ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಅಧಿಕಾರಿಯವರು ಸರಿಯಾದ ರೀತಿಯಿಂದ ಈ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ, ಅಂದರೆ ಇದು ವಿಚಾರಣೆ ಮಾಡ್ತಾ ಇದ್ದಾರೆ. ವಿಚಾರಣೆ ಯಾವ ಹಂತದಲ್ಲಿ ಯಾವ ಥರದ ಸಾಕ್ಷ್ಯ ಬರ್ತದೆ, ಅವರು ಅದಕ್ಕೆ ಸೂಕ್ತವಾದ ಅದು ಕ್ರಮ ತಗೊಳ್ತಾರೆ, ಅಷ್ಟನ್ನು ಹೇಳ್ಬೋದು.
ಏನಾದರೂ ಸುಳಿವು ಮಾಹಿತಿ ಸಿಕ್ಕಿದೆ ಸರ್ ಸಂತ್ರಸ್ತೆ ಬಗ್ಗೆ?
ಯಾವ ಬಗ್ಗೆ? ಈಗ ನಮ್ಮ ಅಧಿಕಾರಿಯವರು ಸರಿಯಾದ ರೀತಿಯಿಂದ ಈ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು ಅಷ್ಟೇ.
ಸರ್, ಒಂದು ಚಿಕ್ಕ ದೂರು ಸಚಿವರು ಪೋಸ್ಟ್ ಹೋಗ್ಬಿಟ್ಟಿದೆ ಸರ್, ಅದಕ್ಕೆ ಮಾಹಿತಿ ಸಿಗ್ತಾ ಇಲ್ಲ.
ನಮ್ಮ ಅಧಿಕಾರಿಯವರು ಎಲ್ಲ ಕೆಲಸವನ್ನು ಕರೆಕ್ಟಾಗಿ ಲೀಗಲ್ ಪ್ರಕಾರ ಮಾಡಲಿಕ್ಕೆ ಎಲ್ಲ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡ್ತಾನೆ ಇದ್ದಾರೆ.